A M furniture showroom Mandya. ನಮ್ಮಲ್ಲಿ ಎಲ್ಲ ರೀತಿಯ ವುಡನ್ ಮತ್ತು ಸ್ಟೀಲ್ ಫರ್ನಿಚರ್ಗಳು ದೊರೆಯಲಿದೆ. ಬೆಡ್ರೂಮ್ ಸೆಟ್ಗಳು, ವಾರ್ಡ್ರೋಬ್ಗಳು, ಡೈನಿಂಗ್ ಸೆಟ್ಗಳು, ಸೋಫಾಗಳು, ಸ್ಟಡಿ ಟೇಬಲ್ಗಳು, ಕಚೇರಿ ಪೀಠೋಪಕರಣಗಳನ್ನು ಒಳಗೊಂಡಂತೆ ಸಾಂಪ್ರದಾಯಿಕ ಮತ್ತು ಆಧುನಿಕ ಉನ್ನತ ಗುಣಮಟ್ಟದ ವಿನ್ಯಾಸಗಳ ಶ್ರೇಣಿಯನ್ನ ನೀಡುತ್ತದೆ. ರೆಡಿಮೇಡ್ ಮತ್ತು ಕಸ್ಟಮ್ ಪೀಠೋಪಕರಣಗಳ ಆಯ್ಕೆಗಳು ಕೈಗೆಟಕುವ ಬೆಲೆಯಲ್ಲಿ ಲಭ್ಯವಿದೆ. ಗುಣಮಟ್ಟಕ್ಕೆ ಹೆಸರುವಾಸಿಯಾಗಿರುವ ಎಎಂ ಫರ್ನಿಚರ್ ಶೋರೂಮ್ನಲ್ಲಿ ಮನೆ, ಕಚೇರಿ, ಶಾಲಾ ಕಾಲೇಜುಗಳು ಮತ್ತು ಪೂಜಾ ಸ್ಥಳಗಳಿಗೆ ಪೀಠೋಪಕರಣಗಳು ಮತ್ತು ಆಂತರಿಕ ವಸ್ತುಗಳನ್ನು ಸ್ಪರ್ಧಾತ್ಮಕ ಬೆಲೆಯಲ್ಲಿ ನೀಡಲಾಗುತ್ತೆ. ಗ್ರಾಹಕರ ಅಗತ್ಯವನ್ನ ಪೂರೈಸಲು ಕಸ್ಟಮೈಸ್ ಮಾಡಿದ ಪೀಠೋಪಕರಣಗಳು ಮತ್ತು ಇಎಂಐ ಸೌಲಭ್ಯ ದೊರೆಯಲಿದೆ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ A M furniture showroom, Holal circle, Nagamangala road, Srinivasa temple road, Mandya. ದೂರವಾಣಿ ಸಂಖ್ಯೆ double nine double zero six double two zero one two ಮತ್ತು seven zero one double nine five four two nine four.
ಕಂದಾಯ ಇಲಾಖೆ, ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯಿತಿ ವತಿಯಿಂದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಗಣಿಗ ಅವರ ಅಧ್ಯಕ್ಷತೆಯಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ಮಂಡ್ಯ ತಾಲೂಕಿನ ಹಳೇಬೂದನೂರು ಗ್ರಾಮದ ಶ್ರೀ ವೆಂಕಟೇಶ್ವರ ವಿದ್ಯಾನಿಕೇತನ ಶಾಲಾ ಆವರಣದಲ್ಲಿ ನಡೆಯಿತು. ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ನೂರಾರು ಜನರು ಭಾಗವಹಿಸಿ ತಮ್ಮ ಅಹವಾಲುಗಳನ್ನು ನೀಡಿದರು.
ಇನ್ನೊಂದು ಮೂರು ದಿನದಲ್ಲಿ ನೀರು ಬಂದಿಲ್ಲ ಅಂದ್ರೆ ನನ್ನ ಹತ್ರ ವಾಪಸ್ ಬಾ. ಏ ನೋಡ್ರಿ, ನೀವು ಆಮೇಲೆ ನೀವು ಚೆಕ್ ಲಿಸ್ಟ್ ಮಾಡ್ಕೊಳ್ರಿ. ಇವಾಗಲೇ ಡಾಕ್ಟರ್ ಸರ್ಟಿಫಿಕೇಟ್ ಅರ್ಧ ಗಂಟೆಲಿ ಕೊಡಿಸ್ತೀನಿ. ಇಲ್ಲೇ ಕೂತಿರಿ, ಇಲ್ಲೇ ಕೊಡಿಸ್ತೀನಿ, ಹೋಗ್ರಿ ಕೊಡಿ.
ಬಳಿಕ ಶಾಸಕ ರವಿಕುಮಾರ್ ಗಣಿಗ ಮಾತನಾಡಿ, ಗ್ರಾಮೀಣ ಜನರ ಸಮಸ್ಯೆ ಬಗೆಹರಿಸಲು ನಮ್ಮ ಸರ್ಕಾರ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. ನಮ್ಮ ಸರ್ಕಾರ ರಚನೆಯಾದ ಒಂದೂವರೆ ವರ್ಷದಲ್ಲಿ ಬಸರಾಳು ಕೆರಗೋಡು ಹೋಬಳಿ ಮಟ್ಟದಲ್ಲಿ ಜನತಾ ದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಶೇಕಡಾ ತೊಂಬತ್ತರಷ್ಟು ಜನರ ಸಮಸ್ಯೆಯನ್ನು ಬಗೆಹರಿಸಿದ್ದೇವೆ. ಕಾನೂನು ವ್ಯಾಪ್ತಿಯಲ್ಲಿರುವ ಸಮಸ್ಯೆಗಳನ್ನು ಬಗೆಹರಿಸಲು ಕಾಲಾವಕಾಶ ಬೇಕಿರುವುದರಿಂದ ಆ ಸಮಸ್ಯೆಗಳು ಕೂಯಿ ನಿಧಾನವಾಗಿ ಬಗೆಹರಿಯಲಿದೆ ಎಂದರು. ರಾಜ್ಯ ಸರ್ಕಾರದ ಐದು ಯೋಜನೆಗಳಾದ ಗೃಹಲಕ್ಷ್ಮಿ, ಶಕ್ತಿ, ಗೃಹಜ್ಯೋತಿ, ಅನ್ನಭಾಗ್ಯ, ಯುವನಿಧಿ ಯೋಜನೆ ಸಿಗದಿದ್ದರೆ ಅಂತಹವರ ಸಮಸ್ಯೆಯನ್ನು ಬಗೆಹರಿಸಲಾಗುವುದು. ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಮೈಸೂರಿನ ಆಸ್ಪತ್ರೆ ಸಿಬ್ಬಂದಿಗಳಿದ್ದು, ಕಣ್ಣಿನ ಪರೀಕ್ಷೆ ಸೇರಿದಂತೆ ವಿವಿಧ ಆರೋಗ್ಯ ಸಮಸ್ಯೆಗಳಿಗೆ ಜನರಿಗೆ ಚಿಕಿತ್ಸೆ ಕೊಡಿಸಲಾಗುವುದು ಎಂದರು.
ಸರ್ಕಾರ ಬಂದು ಒಂದೂವರೆ ವರ್ಷ ಆದ್ಮೇಲೆ ಇದು ಮೂರನೇ ಜನತಾ ದರ್ಶನ. ಮೊದಲೆಲ್ಲ ಹೋಬಳಿ ಮಟ್ಟದಲ್ಲಿ ಬಸರಾಳು ಮತ್ತೆ ಕೆರಗೋಡಿನಲ್ಲಿ ಮಾಡಿದ್ವಿ. ಅಲ್ಲಿ ಐದೈದು ಸಾವಿರ ಜನ ಬಂದಿದ್ರು. ಕಾಲಮಿತಿ ಒಳಗಡೆ ಒಂದು ತಿಂಗಳೊಳಗಡೆ ಎಷ್ಟು ಅರ್ಜಿ ಬರ್ತವೋ ಅದನ್ನ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಬಗೆಹರಿಸಿ ಅವರ ನೈಂಟಿ ಪರ್ಸೆಂಟ್ ಸಮಸ್ಯೆಗಳನ್ನ ಬಗೆಹರಿಸಿದೀವಿ. ಏನು ಕಾನೂನು ತೊಡಕು, ಕೋರ್ಟ್ ವ್ಯಾಜ್ಯಗಳಿರುವಂಥದ್ದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇವತ್ತು ಇದನ್ನ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ತಂದಿದ್ದೇವೆ. ಮೊದಲು ಹೋಬಳಿ ಮಟ್ಟದಲ್ಲಿತ್ತು, ಈಗ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ತಂದಿದ್ದೇವೆ. ನಗರ ಪ್ರದೇಶದಲ್ಲಿ ವಾರ್ಡ್ಗಳಿಗೆ ನಾವೇ ಮನೆ ಮನೆಗೆ ಅಧಿಕಾರಿಗಳ ಜೊತೆ ಹೋಗಿ ಅವರ ಸಮಸ್ಯೆಯನ್ನ ಮನೆ ಬಾಗಿಲಲ್ಲೇ ಬಗೆಹರಿಸುವಂತ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಇವಾಗ ಆಲ್ರೆಡಿ ಹದಿನಾಲ್ಕು ವಾರ್ಡ್ಗಳನ್ನ ಮುಗಿಸಿದ್ವಿ. ಬೂತ್ನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ಈ ಸ್ವತ್ತು ಆಂದೋಲನ, ನಿಮ್ಮೆಲ್ಲರಿಗೂ ಏನು ಬಹಳ ದಿನಗಳಿಂದ ಈ ಸ್ವತ್ತು ಸಿಕ್ಕಿಲ್ಲ, ಅದನ್ನ ಇ ಅವ್ರಿಗೆ ಸೂಚನೆಯನ್ನ ಕೊಟ್ಟಿದೀವಿ. ಮುಂದಿನ ಹದಿನೈದು ದಿನದ ಒಳಗಡೆ ಯಾರ್ಯಾರಿಗೆ ಈ ಸ್ವತ್ತನ್ನ ಕೊಡಬೇಕು ಎಲ್ಲವನ್ನು ಕಾಲಮಿತಿ ಒಳಗಡೆ ಕೊಟ್ಟು ಯಾರು ಈ ಸ್ವತ್ತಿಗೆ ನಿಮ್ಮ ಕಚೇರಿಗೆ ಅಲಿಬಾರ್ದು, ಅದನ್ನ ಮಾಡಿ ಅಂತ ಹೇಳಿದ್ವಿ. ಹಾಗೆ ಇವತ್ತು ಜನತಾ ದರ್ಶನದಲ್ಲಿ ಬಂದಂತ ಅರ್ಜಿಗಳನ್ನ ಎಷ್ಟು ಸಾಧ್ಯವೋ ಅಷ್ಟನ್ನ ಇಲ್ಲೇ ಬಗೆಹರಿಸ್ತೀವಿ. ಕೆಲವೊಂದು ಕಚೇರಿ ಮಟ್ಟದಲ್ಲಿ ಆಗ್ಬೇಕಾಗಿರೋದನ್ನ ಇವತ್ತಿಂದ ಒಂದು ತಿಂಗಳ ಒಳಗಡೆ ನಿಮ್ಮ ಎಲ್ಲ ಸಮಸ್ಯೆಯನ್ನ ಬಗೆಹರಿಸಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರನ ಕೊಡಬೇಕು. ನೀವು ಮತ್ತೆ taluk office, A C office, D C ಆಫೀಸುಗಳಿಗೆ ಅಲಿಬಾರ್ದು ಅಂತೇಳಿ ಐವತ್ಮೂರು ಇಲಾಖೆ ಅಧಿಕಾರಿಗಳು ನಿಮ್ಮ ಊರಿಗೆ ಬಂದಿದ್ದೇವೆ. ನೀವು ನಾವು ನಿಮ್ಮ ಜೊತೆ ಎಲ್ಲರನ್ನೂ ನಿಮ್ಮ ಸಮಸ್ಯೆಗಳನ್ನ ಕೇಳ್ತೀವಿ. ಒಬ್ಬೊಬ್ಬರೇ ಬಂದು ಇಲ್ಲೆಲ್ಲ ಅಧಿಕಾರಿಗಳಿರ್ತಾರೆ, ನಿಮ್ಮ ಸಮಸ್ಯೆಗಳನ್ನ ಹೇಳ್ಬೋದು. ಇದರ ಜೊತೆಗೆ ನಮ್ಮ ಐದು ಗ್ಯಾರಂಟಿಗಳ ಸ್ಟಾಲನ್ನು ಹಾಕಿದೀವಿ. ಯಾರಿಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇಲ್ಲ, ಯಾರಿಗೆ ಬಸ್ಸು ಇನ್ನೂ ಫ್ರೀ ಆಗಿಲ್ಲ, ಅಕ್ಕಿ ಬರ್ತಾ ಇಲ್ಲ, ಮತ್ತೆ ಯುವ ನಿಧಿ ಬರ್ತಾ ಇಲ್ಲ ಅನ್ನೋದನ್ನು ಕೂಡ ಇಲ್ಲೇ ಸ್ಪಾಟ್ ನಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಸಮಸ್ಯೆಗಳನ್ನ ಬಗೆಹರಿಸ್ಬೋದು.
ಮಂಡ್ಯ ಉಪವಿಭಾಗಾಧಿಕಾರಿ ಶಿವಮೂರ್ತಿ ಅವರು ಮಾತನಾಡಿ, ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ಪೌತಿ ಖಾತೆಗಳನ್ನು ಮಾಡಿಕೊಡಲಾಗಿದೆ. ಗ್ರಾಮ ಮಟ್ಟದಲ್ಲಿ ಪೌತಿ ಖಾತೆ, ಈ ಸ್ವತ್ತು ಆಂದೋಲನ, ಜನತಾ ದರ್ಶನ ಕಾರ್ಯಕ್ರಮ ಆಯೋಜನೆಗಳಿಂದ ಜನರ ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹರಿಸಬಹುದು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ತಾಲೂಕು ಮಟ್ಟದಲ್ಲಿ ಮತ್ತು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಆಯಾ ಶಾಸಕರು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳ ಜೊತೆ ಗ್ರಾಮಗಳಿಗೆ ಹೋಗಿ ಜನರ ಸಮಸ್ಯೆಯನ್ನ ಗ್ರಾಮ ಹಂತದಲ್ಲೇ ಆಲಿಸಿ ಅಧಿಕಾರಿಗಳ ನೇತೃತ್ವದಲ್ಲಿ ಸಮಸ್ಯೆಯನ್ನ ನಿವಾರಣೆ ಮಾಡಬೇಕು ಅಂತೇಳಿ ಸರ್ಕಾರದ ಸೂಚನೆ ನೀಡಿರುವಂತಹ ಹಿನ್ನೆಲೆಯಲ್ಲಿ ಮಂಡ್ಯ ತಾಲೂಕಿನಲ್ಲಿ ಕಳೆದ ಒಂದು ವರ್ಷಗಳಿಂದ ಸಾಕಷ್ಟು ಜನತಾ ದರ್ಶನ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬಂದಿದ್ದೀವಿ. ಬಸರಾಳು ಗ್ರಾಮದಲ್ಲಿ ಸುಮಾರು ಒಂದು ಆರು ತಿಂಗಳ ಹಿಂದೆ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ಐದು ಸಾವಿರಕ್ಕೂ ಹೆಚ್ಚು ಜನರು ಅಲ್ಲಿ ಭಾಗವಹಿಸಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಜನರು ಅರ್ಜಿಯನ್ನ ಕೊಟ್ಟಿದ್ರು. ಅದನ್ನ ಕಾಲಮಿತಿ ಒಳಗಡೆ ಎಲ್ಲ ಅರ್ಜಿಗಳನ್ನ ಕಾನೂನಾತ್ಮಕವಾಗಿ ನಾವು ಇತ್ಯರ್ಥ ಮಾಡಿದ್ವಿ.
ಕಾರ್ಯಕ್ರಮದಲ್ಲಿ ಅಪರ ಪೊಲೀಸ್ ವರಿಷ್ಠಾಧಿಕಾರಿ ತಿಮ್ಮಯ್ಯ, ತಹಶೀಲ್ದಾರ್ ಶಿವಕುಮಾರ ಬಿರಾದಾರ, ಮನ್ಮುಲ್ ನಿರ್ದೇಶಕ ಯುಸಿ ಶಿವಕುಮಾರ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಬಿಸಿ ಶಿವಾನಂದ, ಎಚ್ಎನ್ ಯೋಗೇಶ್, ಬೂದನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಾನಸ ಮತ್ತಿತರರಿದ್ದರು. ಮಂಡ್ಯ ಜಿಲ್ಲಾ ಕೃಷಿಕ ಸಮಾಜದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಿಂದ ಎರಡು ಸಾವಿರದ ಇಪ್ಪತ್ತೊಂಬತ್ತು ಮೂವತ್ತನೇ ಸಾಲುಗಳ ಐದು ವರ್ಷ ಅವಧಿಗೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಖಜಾಂಚಿ ಮತ್ತು ರಾಜ್ಯ ಪ್ರತಿನಿಧಿಗಳ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದರು. ಅಧ್ಯಕ್ಷರಾಗಿ ಸಿಎಂ ನಾಗರಾಜು ಚಾಮಲಾಪುರ, ಉಪಾಧ್ಯಕ್ಷರಾಗಿ ಜಿ ಧನಂಜಯ ದರಸಗುಪ್ಪೆ ಶ್ರೀರಂಗಪಟ್ಟಣ, ಪ್ರಧಾನ ಕಾರ್ಯದರ್ಶಿಯಾಗಿ ಜೆಡಿ ಚಂದ್ರಶೇಖರ್ ಮದ್ದೂರು, ಖಜಾಂಚಿಯಾಗಿ ಬಿಎಂ ಪ್ರಕಾಶ್ ಮಳವಳ್ಳಿ, ರಾಜ್ಯ ಪ್ರತಿನಿಧಿಯಾಗಿ ಎಸ್ಆರ್ ಮಂಜುನಾಥ್ ಗೌಡ ನಾಗಮಂಗಲ ರವರುಗಳು ಅವಿರೋಧವಾಗಿ ಆಯ್ಕೆಯಾದರು. ಚುನಾವಣಾ ಅಧಿಕಾರಿಯಾಗಿ ಜಂಟಿ ಕೃಷಿ ನಿರ್ದೇಶಕ ಅಶೋಕ್ ಕಾರ್ಯನಿರ್ವಹಿಸಿದರು. ಮಂಡ್ಯ ಜಿಲ್ಲಾ ಕೃಷಿಕ ಸಮಾಜದ ರಾಜ್ಯ ನೂತನ ಪ್ರತಿನಿಧಿ ಹಾಗೂ ಹಾಲಿ ಕರ್ನಾಟಕ ಪ್ರದೇಶ ಕೃಷಿಕ ಸಮಾಜದ ಆಡಳಿತ ಅಧ್ಯಕ್ಷರಾದ ಎಸ್ಆರ್ ಮಂಜುನಾಥ್ ಗೌಡ ಮಾತನಾಡುತ್ತಾ, ಮಂಡ್ಯ ಜಿಲ್ಲೆಯ ಕೃಷಿಕ ಸಮಾಜದ ಎಲ್ಲಾ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ ಕಾರ್ಯಕಾರಿ ಸಮಿತಿಯ ಸದಸ್ಯರಿಗೆ ಹಾಗೂ ಇಲಾಖೆ ಸಿಬ್ಬಂದಿಗಳಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ರಾಜ್ಯ ಕೃಷಿ ಮಂತ್ರಿಗಳಾದ ಎನ್ ಚಲುವರಾಯಸ್ವಾಮಿ ರವರಿಗೆ ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಇನ್ನು ಮುಂದೆಯೂ ಅವರ ಮಾರ್ಗದರ್ಶನದಂತೆಯೇ ಜಿಲ್ಲೆಯಾದ್ಯಂತ ಕೃಷಿ ಭವನಗಳಿಗೆ ನಿವೇಶನ ಹಾಗೂ ಕಟ್ಟಡ ನಿರ್ಮಾಣ ಮಾಡಲು ಶ್ರಮಿಸುವುದಾಗಿ ತಿಳಿಸಿದರು.
ಇವತ್ತು ಏನು ಸನ್ಮಾನ್ಯ ಮಂಡ್ಯ ಉಸ್ತುವಾರಿ ಸಚಿವರು, ಕೃಷಿ ಸಚಿವರು ಆಗಿರ್ತಕ್ಕಂಥ ಎನ್ ಚಲುವರಾಯಸ್ವಾಮಿ ಅವ್ರಿಗೆ ಇವತ್ತು ಅಭಿನಂದನೆಗಳನ್ನ ಹೇಳ್ತಾ, ಯಾಕೆ ಅಭಿನಂದನೆಗಳನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ಏಳು ತಾಲೂಕಿನವರು ಯಾವುದೇ ರೀತಿ ಗೊಂದಲಕ್ಕೆ ಎಡೆ ಮಾಡಿಕೊಡ್ದಲೇ, ಯಾವುದೇ ರೀತಿ ಚುನಾವಣೆ ಆಗ್ದಲೇ ಅವಿರೋಧವಾಗಿ ಚೆಲುವ ಚೆಲುವಣ್ಣನ ಕೈ ಬಲಪಡಿಸೋ ನಿಟ್ಟಿನಲ್ಲಿ ಇವತ್ತೇನು ಎಲ್ಲರೂ ಏಳು ತಾಲೂಕಿನವರು ಒಗ್ಗಟ್ಟಾಗಿ ಅವಿರೋಧಕ್ಕೆ ಕೃಷಿಕ ಸಮಾಜ ಪದಾಧಿಕಾರಿಗಳ ಆಯ್ಕೆ ಆಯ್ಕೆಗೆ ಏನು ಸಹಕರಿಸಿದ್ದೀರಾ, ಅವರೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ಇವತ್ತು ಚಲುವರಾಯಸ್ವಾಮಿಯವ್ರ ಜೊತೆ ನಾವು ಇದ್ದೀವಿ ಅನ್ನೋ ಒಂದು ಸಂದೇಶವನ್ನು ನೀವು ಕೊಟ್ಟಿದ್ದೀರಾ. ಹಾಗೆಯೇ ನಮ್ಮ ಜಿಲ್ಲೆಗೆ ಆಗಬೇಕಾದಂಥ ಏನು ಕೆಲಸ ಕಾರ್ಯಗಳು ಇವತ್ತು ನಮ್ಮ ಏನು ಸಚಿವರು ನಮಗೆ ಯಾವುದೇ ಸಂದರ್ಭದಲ್ಲಿ ಹೋದಾಗ ನಮಗೆ ಯಾವುದೇ ಮನವಿ ಕೊಟ್ಟರು ಅದನ್ನು ರಿಜೆಕ್ಟ್ ಮಾಡಿಲ್ಲ. ಆ ಒಂದು ಆಸೆ ಮೇರೆಗೆ ಇವತ್ತು ನಾನೊಬ್ಬ ಯುವಕ ಇದ್ದೀನಿ ಅನ್ನೋ ಒಮ್ಮ ಮುಂದೆ ಇವನೊಬ್ಬ ಆಕ್ಟಿವ್ ಇದ್ದಾನೆ, ಇವನ ಜೊತೆ ನಾವು ನಿಲ್ಲೋಣ, ಇವನಿಂದ ಏನೋ ಒಂದು ಮಂಡ್ಯ ಜಿಲ್ಲೆನಲ್ಲಿ ಎಲ್ಲ ತಾಲೂಕುಗಳಲ್ಲಿ ಒಂದು ನಿವೇಶನ ಆಗ್ಬೋದು, ಕಟ್ಟಡ ಆಗ್ಬೋದು, ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಇವತ್ತು ನಮಗೇನು ಎಲ್ಲ ನಿರ್ದೇಶಕರುಗಳು ಎಲ್ಲ ತಾಲೂಕಿಂದ ಏನು ಕೈ ಜೋಡಿಸಿದ್ರೆ ಅದು ಮುಂದಿನ ದಿನಗಳಲ್ಲಿ ಹುಸಿ ಆಗದಾಗೆ ನಮ್ಮ ಪದಾಧಿಕಾರಿಗಳಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾಗಿ ಚಾಮಲಾಪುರ ನಾಗರಾಜಣ್ಣವ್ರನ್ನ, ಉಪಾಧ್ಯಕ್ಷರಾಗಿ ನಮ್ಮ ಶ್ರೀರಂಗಪಟ್ಟಣ ಧನಂಜಯಣ್ಣವ್ರನ್ನ, ನಮ್ಮ ಮದ್ದೂರು ತಾಲೂಕಿಂದ ಪ್ರಧಾನ ಕಾರ್ಯದರ್ಶಿಯಾಗಿ ಚಂದ್ರಶೇಖರ್ ಅವ್ರನ್ನ, ಹಾಗೆಯೇ ಮಳವಳ್ಳಿ ತಾಲೂಕಿಂದ ಪ್ರಧಾನ ಸಾರಿ ಖಜಾಂಚಿಯಾಗಿ ಪ್ರಕಾಶ್ ರವರನ್ನು ಇವತ್ತೇನು ಅವಿರೋಧವಾಗಿ, ಅದರಲ್ಲೂ ನನ್ನನ್ನು ಒಬ್ಬ ಆಡಳಿತ ಅಧ್ಯಕ್ಷನನ್ನಾಗಿದ್ದ ಸಂದರ್ಭದಲ್ಲಿ ಮತ್ತೆ ರಾಜ್ಯಕ್ಕೆ ಯಾವುದೇ ರೀತಿ ಕ್ಯಾಂಡಿಡೇಟ್ಗಳು ಹಾಕ್ದಾಗೆ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡೋದ್ರ ಮುಖಾಂತರ ಚೆಲುವರಾಯ ಸ್ವಾಮಿಯವ್ರನ್ನ ಕೈನ ಬಲಪಡಿಸಿದ್ದೀರಾ. ನಿಮಗೆ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, ಇವತ್ತೇನು ನಮ್ಮ ಜಿಲ್ಲಾ ಕೃಷಿಕ ಸಮಾಜ ಇವತ್ತು ನಮ್ಮ ಭೂಮಿ ನಮ್ಮ ಹೆಸರಲ್ಲಿಲ್ಲ, ಮುಂದಿನ ದಿನಗಳಲ್ಲಿ ಅದನ್ನು ನಮ್ಮ ಹೆಸ್ರಿಗೆ ಮಾಡಿಸ್ಕೊಳ್ಳುವಂಥದ್ದಾಗ್ಬೋದು. ಅಲ್ಲಿ ಒಂದು ಇವತ್ತು ನಾವು ಕೂರ್ಲಿಕ್ಕೆ ಒಂದು ನೆರಳಿಲ್ಲ, ಆ ನೆರಳಿಗೆ ಮಾಡುವಂಥ ಒಂದು ಪ್ರಯತ್ನ ನಾವು ನಾನಾಗ್ಬೋದು, ಜಿಲ್ಲಾಧ್ಯಕ್ಷ ಆಗ್ಬೋದು, ನಮ್ಮ ಸಚಿವ ಸ ಕೃಷಿ ಸಚಿವರಿಗೆ ಗಮನಕ್ಕೆ ತಂದು ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ತಾಲೂಕಿನಲ್ಲೂ ನಿವೇಶನ ಒಂದು ಕಟ್ಟಡ ಮಾಡಲಿಕ್ಕೆ ಏನು ಬೇಕೋ ಅದಕ್ಕೆ ಒಂದು ಚಾಲನೆ ಕೊಡೋಣ ಅಂತ ಹೇಳ್ತಾ, ಇವತ್ತು ವಿಶೇಷವಾಗಿ ನಮ್ಮ ಏನು ನನಗೇನು ಏಳು ತಾಲೂಕಿನವರು ಸಹಾಯ ಮಾಡಿದ್ರಿ, ಆ ಏಳು ತಾಲೂಕಿನವರು ಒಗ್ಗಟ್ಟು ಪ್ರದರ್ಶನ ಏನು ಮಾಡಿದ್ರಿ ಅವ್ರಿಗೆಲ್ಲ ನಾನು ಚಿರಋಣಿಯಾಗಿರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ,
ನೂತನ ಜಿಲ್ಲಾಧ್ಯಕ್ಷ ಸಿಎಂ ನಾಗರಾಜು ಮಾತನಾಡಿ, ಮಂಡ್ಯ ಜಿಲ್ಲಾ ಕೃಷಿಕ ಸಮಾಜದ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಲು ಕಾರಣರಾದ ಎಲ್ಲ ನಿರ್ದೇಶಕರುಗಳಿಗೆ ಧನ್ಯವಾದಗಳು ತಿಳಿಸಿದರು.
ಕೈ ಬ ಬಲಪಡಿಸೋಕ್ಕೆ ನಮ್ಮ ಕೃಷಿಕ ಸಮಾಜದ ಎಲ್ಲ ಡೈರೆಕ್ಟರ್ಗಳು ನನ್ನ ಅಧ್ಯಕ್ಷರು ಮಾಡಿದಿರಿ. ನೀವೇನು ಆಸೆ ಇಟ್ಟು ನನ್ನ ಅಧ್ಯಕ್ಷರು ಮಾಡಿದಿರಿ, ಅದು ಹುಸಿ ಆಗ್ದಂಗೆ ನಡ್ಕೋತೀನಿ. ನೀವು ಮಾಡೋದಕ್ಕೆಲ್ಲ ಚಿರಋಣಿ ಆಗಿರ್ತೀನಿ.
ನೂತನವಾಗಿ ಆಯ್ಕೆಯಾದ ಪ್ರತಿನಿಧಿಗಳಿಗೆ ನಿರ್ದೇಶಕರುಗಳು, ಬೆಂಬಲಿಗರು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಕೆಆರ್ಪೇಟೆ ತಾಲೂಕು ಅಧ್ಯಕ್ಷ ಗಂಗಾಧರ್ ಸೇರಿದಂತೆ ಎಲ್ಲಾ ತಾಲೂಕು ಅಧ್ಯಕ್ಷರುಗಳು, ನಿರ್ದೇಶಕರುಗಳು ಹಾಜರಿದ್ದರು. ಮಮತೆಯ ಮಡಿಲು ನಿತ್ಯ ಅನ್ನ ದಾಸೋಹ ಕೇಂದ್ರ ಐದು ವರ್ಷ ಪೂರೈಸಿ ಆರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ ಕಾರ್ಯಕ್ರಮ ನಗರದ ಮಿಮ್ಸ್ ಆಸ್ಪತ್ರೆಯ ಹೆರಿಗೆ ವಾರ್ಡ್ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಯಾವುದೇ ಒಂದು ಪ್ರತಿಫಲಾಪೇಕ್ಷೆ ಇಲ್ಲದೆ ಸ್ವಾರ್ಥರಹಿತವಾಗಿ ತಾಯಿ ಪ್ರೀತಿ ಹೊಂದಿ ಮಿಮ್ಸ್ಗೆ ಬರುವ ಬಂಧುಗಳು ಹಣವಂತರಲ್ಲ, ಅಸಹಾಯಕರು, ನಿರ್ಗತಿಕರು ಚಿಕಿತ್ಸೆ ಪಡೆಯಲು ಬರುವುದು ಅವರಿಗೆ ಅನ್ನ ಹಾಕುವುದರಿಂದ ಅವರ ಮುಖದಲ್ಲಿ ನಗು ನೋಡಲು ಸಾಧ್ಯ ಎಂದು ಹೇಳಿದರು. ಯಾವುದೇ ಅಪೇಕ್ಷೆ ಇಟ್ಟು ಯೋಗೇಶ್ ಹಾಗೂ ಅರುಣ ಕುಮಾರಿ ದಂಪತಿಗಳು ಅನ್ನ ದಾಸೋಹ ಕಾರ್ಯಕ್ರಮ ಮಾಡುತ್ತಿಲ್ಲ, ನೊಂದವರು ಹಾಗೂ ಅಸಹಾಯಕರ ಮುಖದಲ್ಲಿ ನಗು ನೋಡಲು ಈ ಕಾರ್ಯ ಮಾಡುತ್ತಿದ್ದಾರೆ ಎಂದು ಹೇಳಿದರು.
ನನಗನ್ನಿಸ್ತು ಇಬ್ಬರು ನೋಡಿದಾಗ ಎಂಥ ಪುಣ್ಯಾತ್ಮ ಪುಣ್ಯಾತ್ಮರಪ್ಪ ಇವರು ಅಂತೇಳಿ. ಯಾವುದೇ ಒಂದು ಪ್ರತಿಫಲಾಪೇಕ್ಷೆಯನ್ನ ಇಲ್ಲದೆ ಸ್ವಾರ್ಥರಹಿತವಾಗಿ ತಾಯಿಯ ಪ್ರೀತಿಯನ್ನ ಹೊಂದಿ ಹಲವಾರು ಇಲ್ಲಿ ಬಂದಿರತಕ್ಕಂಥ ಏನು ನಮ್ಮ ಮಿಮ್ಸ್ ಆಸ್ಪತ್ರೆಗೆ ಬರ್ತಕ್ಕಂಥ ಎಲ್ಲ ಬಂಧುಗಳೇನಿದ್ದಾರೆ ಅವ್ರ್ಯಾರೂ ಕೂಡ ಹಣವಂತರಲ್ಲ.
ಶ್ರೀಮಂತರಲ್ಲ, ನೊಂದಿದ್ದಾರೆ, ಅಸಹಾಯಕರಿದ್ದಾರೆ, ಕೆಲವು ನಿರ್ಗತಿಕರಿದ್ದಾರೆ, ಅಂಥವರೇ ಇಲ್ಲಿ ಟ್ರೀಟ್ಮೆಂಟ್ ಅಂತ ತೆಗೆದುಕೊಳ್ಳಿಕ್ಕೆ ಬರ್ತಕ್ಕಂಥದ್ದು. ಹಾಗಾಗಿ ಅವರ ಮುಖದಲ್ಲಿ ಒಂದು ನಗು ನೋಡಬೇಕು. ಅನ್ನ ಕೊಡೋದ್ರಿಂದ ಮ್ಯಾಕ್ಸಿಮಮ್ ಏನ್ ನೋಡ್ಬೋದು ಅಂದ್ರೆ ಮುಖದಲ್ಲಿ ಒಂದು ನಗು ನೋಡ್ಬೋದು. ತಟ್ಟೆಗೆ ಅನ್ನ ಹಾಕ್ಸ್ಕೊಂಡಾಗ ಅವ್ರ ಮನಸ್ಸಲ್ಲಿ ಏನೋ ಒಂದು ಒಂದು ಭಾವ ಬರುತ್ತೆ. ನಗು ನೋಡ್ಬೇಕು ಅನ್ನುವಂತ ಅಪೇಕ್ಷೆಯನ್ನು ಇಟ್ಕೊಂಡರು. ಅವರಿಬ್ರು ದಂಪತಿಗಳು ಈ ಕಾರ್ಯ ಮಾಡ್ತಾ ಇರೋ ಉದ್ದೇಶ, ಯಾರು ನೊಂದಿದ್ದಾರೆ, ಯಾರು ಅಸಹಾಯಕರಿದ್ದಾರೆ, ಯಾರು ಸೋತಿದ್ದಾರೆ ಅಂಥವ್ರ ಮುಖದಲ್ಲಿ ನಗು ಮಾತ್ರ ನೋಡ್ಬೇಕಂತ ಈ ಮಮತೆಯ ಮಡಿಲಿನಲ್ಲಿ ಅನ್ನವಂತ ದಾಸೋಹ ಮಾಡ್ತಾ ಇರೋದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅವ್ರು ಬೇರೆ ಏನು ನೋಡೋಕೆ ಇಚ್ಛೆ ಪಡಲ್ಲ, ಬೇರೆ ಏನು ತಗೊಳಕ್ಕೆ ಇಚ್ಛೆ ಪಡೋದಿಲ್ಲ. ನಿಮ್ ಮುಖದಲ್ಲಿ ನಗು ನೋಡ್ಬೇಕಷ್ಟೇ. ಅವರು ಮುಖದಲ್ಲಿ, ಬೇರೆಯವರ ಮುಖದಲ್ಲಿ ನಗು ನೋಡ್ಬೇಕು ಅನ್ನುವಂತ ಮನೋಭಾವ ಯಾರಿಗಿರುತ್ತೆ ಅಂದ್ರೆ ಅವ್ರಿಗೆ ಹೃದಯ ಶ್ರೀಮಂತಿಕೆ ಇದ್ರೆ ಮಾತ್ರ. ಅವರೇನು ಶ್ರೀಮಂತರಾಗಿ ನಿಮಗೆ ಪ್ರತಿದಿನ ಅನ್ನದಾಸೋಹ ಕೊಡ್ತಾ ಇಲ್ಲ. ಇವತ್ತು ನಮ್ಮಲ್ಲಿ ಅಗಾಧವಾದಂತ ಶ್ರೀಮಂತರುಗಳು ಎಲ್ಲ ಇದ್ದಂಥವ್ರು ಒಬ್ರಿಗೊಂದು ಊಟ ಹಾಕಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಹಾಗಾಗಿ ಇಬ್ರು ಕೂಡ, ಯೋಗೇಶ್ ಅವರು, ಅರುಣ್ ಕುಮಾರಿ ಅವರು, ಅವರಿಬ್ರು ಕೂಡ ಶ್ರೀಮಂತರಲ್ಲ, ಆದ್ರೆ ಹೃದಯ ಶ್ರೀಮಂತಿಕೆ ಅವರಲ್ಲಿ ಬಹಳ ಇದೆ. ನಾವು ಅದನ್ನು ಮೆಚ್ಚಬೇಕು.
ಈ ಸಂದರ್ಭದಲ್ಲಿ ಮಿಮ್ಸ್ ನಿರ್ದೇಶಕ ಡಾಕ್ಟರ್ ನರಸಿಂಹಮೂರ್ತಿ, ಮಿಮ್ಸ್ ಅಧೀಕ್ಷಕ ಡಾಕ್ಟರ್ ಶಿವಕುಮಾರ್, ಮಮತೆಯ ಮಡಿಲು ಅನ್ನದಾಸೋಹ ಕೇಂದ್ರದ ಮಂಗಲ ಎಂ ಯೋಗೇಶ್, ಕೆಪಿ ಅರುಣಕುಮಾರಿ, ಕರ್ನಾಟಕ ರಕ್ಷಣಾ ವೇದಿಕೆಯ ಎಚ್ ಡಿ ಜಯರಾಮ್, ಜಿಎನ್ ಕೆಂಪರಾಜು ಇದ್ದರು. ಮದ್ದೂರು ಪಟ್ಟಣದ ಟೌನ್ ಕ್ಲಬ್ ಆವರಣದಲ್ಲಿ ಚುಂಚ ಶ್ರೀ ಗೆಳೆಯರ ಬಳಗದ ಅಧ್ಯಕ್ಷರಾದ ಡಾಕ್ಟರ್ ಕೃಷ್ಣೇಗೌಡರವರು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಜನವರಿ ಹದಿನೆಂಟರ ಶನಿವಾರ ಮದ್ದೂರು ಪಟ್ಟಣದ ಶಿವಪುರದ ಪೂರ್ಣಪ್ರಜ್ಞಾ ಶಾಲಾ ಆವರಣದಲ್ಲಿ ಚುಂಚಶ್ರೀ ಗೆಳೆಯರ ಬಳಗ ಹಾಗೂ ನಾಡಪ್ರಭು ಒಕ್ಕಲಿಗರ ಸಂಘದ ವತಿಯಿಂದ ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಜನ್ಮದಿನದ ಹಿನ್ನೆಲೆ ಬಿಜಿಎಸ್ ಆಡಳಿತ ಸೇವಾ ಪ್ರಶಸ್ತಿಯನ್ನು ಮಂಡ್ಯ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ಅವರಿಗೆ ನೀಡಲಾಗುತ್ತಿದ್ದು, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿರವರು ವಹಿಸಲಿದ್ದಾರೆ. ಬಿಜಿಎಸ್ ಆಡಳಿತ ಸೇವಾ ಪ್ರಶಸ್ತಿ ಪುರಸ್ಕೃತವನ್ನು ಕುರಿತು ಕಸಾಪ ಮಾಜಿ ಜಿಲ್ಲಾಧ್ಯಕ್ಷ ಮುದ್ದೇಗೌಡರವರು ನೆರವೇರಿಸಲಿದ್ದು, ಚುಂಚಶ್ರೀ ಗೆಳೆಯರ ಬಳಗದ ಅಧ್ಯಕ್ಷ ಕೃಷ್ಣೇಗೌಡರವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ ಎಂದು ಗೋಷ್ಠಿಯಲ್ಲಿ ತಿಳಿಸಿದರು.
ಹದಿನೆಂಟನೇ ತಾರೀಕು ನಡೆಯುವ ನಮ್ಮ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಹನ್ನೆರಡನೇ ವರ್ಷದ ಪುಣ್ಯಸ್ಮರಣೆ ಮತ್ತು ಅವರ ಹೆಸರಿನಲ್ಲಿ ಕೊಡಮಾಡು ಕೊಡಮಾಡು ಕೊಡಮಾಡಲ್ಪಡುತ್ತಿರುವ ಬಿ ಜಿ ಎಸ್ ಆಡಳಿತ ಶ್ರೀ ಸೇವಾರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ನಮ್ಮ ಪೂರ್ಣಪ್ರಜ್ಞಾ ವಿದ್ಯಾಸಂಸ್ಥೆಯಲ್ಲಿ ನಾವುಗಳು ಹಮ್ಮಿಕೊಂಡಿದ್ದೇವೆ.
ಪರಮಪೂಜ್ಯ ಮಹಾಗುರುಗಳ ಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಮತ್ತು ಅವ್ರು ಹಾಕ್ಕೊಟ್ಟಿರ್ತಕ್ಕಂತಹ ಉಪದೇಶಗಳನ್ನು, ದಾರಿಗಳನ್ನು ಪಾಲಿಸ್ಕೊಂಡು ಹೋಗ್ತಕ್ಕಂತಹ ಒಂದು ಕೈಂಕರ್ಯದಲ್ಲಿ ನಮ್ಮ ಚುಂಚಶ್ರೀ ಗೆಳೆಯರ ಬಳಗ ಮತ್ತು ನಾಡಪ್ರಭು ಕೆಂಪೇಗೌಡರ ಒಕ್ಕಲಿಗರ ಸಂಘ ಮತ್ತು ಪೂರ್ಣಪ್ರಜ್ಞಾ ವಿದ್ಯಾಸಂಸ್ಥೆ, ಈ ಮೂರು ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ನಾವು ಈ ಒಂದು ಮಹತ್ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದೇವೆ. ಈ ಒಂದು ಮಹತ್ ಕಾರ್ಯವನ್ನು ನಾವು ಈ ತಿಂಗಳ ಹದಿನೆಂಟನೇ ತಾರೀಕು ನಡೆಸಲು ತೀರ್ಮಾನವನ್ನು ಮಾಡಿದ್ದೇವೆ. ಈ ವರ್ಷ ನಮ್ಮ ಬಿ ಜಿ ಎಸ್ ಆಡಳಿತ ಶ್ರೀ ಸೇವಾರತ್ನ ಪ್ರಶಸ್ತಿಗೆ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ದಕ್ಷ ಮತ್ತು ಪ್ರಾಮಾಣಿಕ ಅಧಿಕಾರಿಗಳು ಆಗಿರ್ತಕ್ಕಂತಹ ಡಾಕ್ಟರ್ ಕುಮಾರ್ ಅವರನ್ನು ನಾವು ಈ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೇವೆ. ನಮ್ಮ ನಾಗರಿಕ ಬಂಧುಗಳು ಮತ್ತು ನಮ್ಮ ಚುಂಚಶ್ರೀ ಗೆಳೆಯ ಬಳಗದ ಸ್ನೇಹಿತರು, ಕೆಂಪೇಗೌಡ ಒಕ್ಕಲಿಗರ ಸಂಘದ ಸ್ನೇಹಿತರು ಹಾಗೂ ನಮ್ಮ ಭಾಗದ ಎಲ್ಲ ಪ್ರಮುಖರ ಜೊತೆ ಚರ್ಚೆ ಮಾಡಿದಾಗ ಡಾಕ್ಟರ್ ಕುಮಾರ್ ಅವರನ್ನು ಆಯ್ಕೆ ಮಾಡಿ ಮಾಡುವ ಮಾಡುವ ವಿಚಾರದಲ್ಲಿ ಒಂದು ಸಮ್ಮತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಒಂದು ಸಂತೋಷದ ವಿಚಾರ. ಬೆಳಿಗ್ಗೆ ಹತ್ತುವರೆ ಗಂಟೆಗೆ, ಶನಿವಾರ ಹತ್ತುವರೆ ಗಂಟೆಗೆ ಈ ಕಾರ್ಯಕ್ರಮ ನಮ್ಮ ಪೂರ್ಣ ಪ್ರಜ್ಞಾ ವಿದ್ಯಾಸಂಸ್ಥೆಯಲ್ಲಿ ಸಂಪೂರ್ಣ ಒಂದು ಉತ್ತಮವಾದಂತಹ ನಡವಳಿಕೆಗಳಿಂದ ನಡೀತದೆ ಎನ್ನುವುದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಜೊತೆಗೆ ಆ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಶ್ರೀ ಕೆ ಎಂ ಉದಯರವರು ವಹಿಸಲಿದ್ದಾರೆ. ಹಾಗೂ ಈ ಒಂದು ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ಮತ್ತು ಗುರು ಸಂಸ್ಮರಣೆಯನ್ನು ನಡೆಸ್ಕೊಡ್ಲಿಕ್ಕೆ ನಮ್ಮ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಜಗದ್ಗುರುಗಳಾದ ಡಾಕ್ಟರ್ ಶ್ರೀ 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 ನಿಶ್ಚಲಾನಂದನಾಥ ಮಹಾಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಮಗೆಲ್ಲರೂ ಕೂಡ ಆಶೀರ್ವಚನ ಮಾಡೋದರ ಮೂಲಕ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಜೀವನ ಚಿತ್ರಣವನ್ನು ಹೇಳೋದ್ರ ಮೂಲಕ ಗುರು ಸಂಸ್ಮರಣೆಯನ್ನು ಮಾಡಿಕೊಳ್ಳಿದ್ದಾರೆ.
ಮುಖ್ಯಮಂತ್ರಿ ನಗರೋತ್ಥಾನದ ಅನುದಾನದಡಿಯಲ್ಲಿ ಕಾಮಗಾರಿಗಳು ಸರಿಯಾಗಿ ನಡೆಯದೆ ಅಪೂರ್ಣವಾಗಿರುವ ಬಗ್ಗೆ ಆಲೂರು ಪಟ್ಟಣ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಗದ್ದಲ ನಡೆಯಿತು. ನಾಲ್ಕು ವರ್ಷಗಳ ಹಿಂದೆ ನಿಮ್ಮ ಅಭಿವೃದ್ಧಿ ಏನು ಮಾಡಿದ್ದಾರೆಂದು ಹಿಂದಿನ ಅಧ್ಯಕ್ಷೆ ವೇದಾ ಸುರೇಶ್ಗೆ ಸದಸ್ಯ ಸಂತೋಷ್ ಪ್ರಶ್ನೆ ಮಾಡಿದಾಗ ಮಾತಿಗೆ ಮಾತು ಬೆಳೆದು ನಡುವೆ ವಾಗ್ವಾದ ನಡೆಯಿತು. ಎರಡು ಪಂಗಡಗಳಾಗಿ ಜಗಳಕ್ಕೆ ಬಿದ್ದ ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಸದಸ್ಯರುಗಳು ಟೇಬಲ್ ತಟ್ಟಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಪಿ ಡಿ ಹತ್ರ ಹೋಗಿ ಮಾತಾಡಿದ್ದಾರೆ, ಅಧ್ಯಕ್ಷರಿಗೆ, ಮಿನಿಸ್ಟರ್ಗೆ ಇವರು ಲೆಟರ್ನು ಕೂಡ ಮಾಡಿದ್ದಾರೆ. ಅದು ಅಲ್ಲ, ಕಂಪ್ಲೇಂಟ್ ಮಾಡ್ಬಿಡ್ತೀನಿ.
ಒಂದು ವರ್ಷದಲ್ಲಿ ನೀವೇನು ಮಾಡಿದ್ದೀರಾ ಮಾಡಿ ತೋರಿಸಿ ಎಂದು ಮಾಜಿ ಅಧ್ಯಕ್ಷೆ ವೇದಾ ಸುರೇಶ್ ಹಾಗೂ ಸದಸ್ಯೆ ರಾಣಿ ಚಾಲೆಂಜ್ ಮಾಡಿದರು. ಇದೇ ವೇಳೆ ಬಾಯಿಗೆ ಬಂದಂತೆ ಏಕವಚನದಲ್ಲಿ ಸದಸ್ಯರುಗಳು ಬೈದಾಡಿಕೊಂಡರು. ಶ್ರೀಕಾಂತ ವಿದ್ಯಾಸಂಸ್ಥೆಗಳು, Shri K N Varadaraja Iyengar memorial trust, Srikanta Sanskrit ಪಾಠಶಾಲೆ, ಹಿರಿಯ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನ ವಾರ್ಷಿಕೋತ್ಸವ ಸಮಾರಂಭ ಆಯೋಜಿಸಲಾಗಿತ್ತು.
ಇದನ್ನ ನಾಗರಾಜ ಸರ್ ಅವರು ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಪ್ರತಿ ಪೀರಿಯಡ್ ಅವನು ಏನು ನಾನು ಬರ್ಕೊಟ್ಟಿರೋ ಹತ್ತು ನಿಮಿಷದಲ್ಲಿ ಬರೆದು ತೋರಿಸ್ತಾನೆ. ತುಂಬಾ ಚೂಟಿಯಾಗಿದ್ದಾನೆ. ಶ್ರೀರಾಜ್ಗೆ ಎಲ್ಲರ ಪರವಾಗಿ ಧನ್ಯವಾದಗಳು. ಇದುವರೆಗೂ ಬಹುಮಾನವನ್ನು ವಿತರಣೆ ಮಾಡಿಕೊಟ್ಟಂತ ಎಲ್ಲ.
ಮೈಸೂರಿನ ಹೃದಯ ಭಾಗದಲ್ಲಿರುವಂತಹ ಶ್ರೀಕಾಂತ ವಿದ್ಯಾಸಂಸ್ಥೆ ಒಂದೆಡೆ ನಾಡದೇವತೆ ಚಾಮುಂಡೇಶ್ವರಿಯ ಶ್ರೀರಕ್ಷೆಯೊಂದಿಗೆ ಹಾಗೂ ಶ್ರೀ ಶಾರದಾ ದೇವಿಯ ಒಂದು ಸಾ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮ, ಈ ಶಾಲೆ ಅತ್ಯಂತ ಯಶಸ್ವಿಯಾಗಿ ಮುನ್ನಡೀತಾ ಇದೆ. ಇವತ್ತು ಈ ಶಾಲೆಯಲ್ಲಿ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕಾಗಿ ಶಿಕ್ಷಕ ವೃಂದ ಮತ್ತು ಸಂಸ್ಕೃತ ಪಾಠಶಾ ವಿದ್ಯಾಶಾಲೆ ಹಾಗೂ ಪದವಿ ಪೂರ್ವ ಶಿಕ್ಷಣ ಸಂಸ್ಥೆ ಎಲ್ಲರ ಒಂದು ಸಮ್ಮುಖದಲ್ಲಿ ಮತ್ತು ಪ್ರಾಥಮಿಕ ಶಿಕ್ಷಣ ಸಂಸ್ಥೆ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಆಡಳಿತ ಮಂಡಳಿಯವರು ಎಲ್ಲರೂ ಕೂಡ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಅದಕ್ಕಾಗಿ ವಿದ್ಯಾಸಂಸ್ಥೆಗೆ ಮೈಸೂರು ದಕ್ಷಿಣ ವಲಯ ಬಿ ಒ ಕಚೇರಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಇಂದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶ್ರೀಕಾಂತ ಬಾಲಿಕಾ ಪ್ರೌಢಶಾಲೆ, ಸಂಸ್ಕೃತ ಪಾಠಶಾಲೆ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆಯ ವಾರ್ಷಿಕೋತ್ಸವ ಸಮಾರಂಭವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಆಡಳಿತ ಮಂಡಳಿಯವರ ಮಾರ್ಗದರ್ಶನವೂ ಸಹ ಇದೆ. ನಮ್ಮ ಕಾರ್ಯದರ್ಶಿಗಳು ಕೂಡ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಕನಕಗಿರಿ ಕ್ಲಸ್ಟರ್ನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ದಕ್ಷಿಣ ವಲಯ ಇಲ್ಲಿನ C R P Lakshmi madam ಅವರು ಲ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಆಗಮಿಸಿ ಮಕ್ಕಳಿಗೆ ಕಥೆಯ ಮೂಲಕ ಹೇಗೆ ವಿದ್ಯಾಭ್ಯಾಸದಲ್ಲಿ ನಾವು ಛಲ ಬಿಡದೆ ನಾವು ಮುಂದಕ್ಕೆ ಹೋಗಬೇಕು, ನಾವು ಅಭಿವೃದ್ಧಿಯನ್ನು ಹೊಂದಬೇಕು ಅನ್ನೋ ಮಾತನ್ನು ಮಕ್ಕಳಿಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗೂ ನಮ್ಮ ಅಧ್ಯಕ್ಷತೆಯನ್ನು ವಹಿಸಿದ್ದಂತಹ ಆಡಳಿತ ಮಂಡಳಿಯ ಕಾರ್ಯದರ್ಶಿಗಳಾದ ರಘು ಸರ್ ಕೂಡ ಕೇವಲ ಮಾರ್ಕ್ಸ್ ತೆಗೆಯೋದು ಮಾತ್ರ ಮುಖ್ಯ ಅಲ್ಲ, ಮಕ್ಕಳು ಜ್ಞಾನಾಭಿವೃದ್ಧಿಯನ್ನು ಮಾಡಿಕೊಂಡು ಮುಂದಕ್ಕೆ ಚಲಿಸಬೇಕು, ಮುಂದಕ್ಕೆ ಜೀವನದಲ್ಲಿ ಆ ಉತ್ತಮ ಪಥವನ್ನು ತುಳಿತಾ ಹೋಗಬೇಕು ಅನ್ನುವಂತಹ ವಿಷಯವನ್ನು ಕೂಡ ನಮಗೆ ನಮ್ಮ ಮಕ್ಕಳಿಗೆ ತಿಳಿಸ್ಕೊಟ್ಟಿದ್ದಾರೆ.
ಕಾರ್ಯಕ್ರಮದಲ್ಲಿ A G Raghu, K N Varadaraja Iyengar, Lakshmi Manjunath Aras, Anjum, Rachana Nagesh, Sumitra, Nagaraju ಇನ್ನಿತರರು ಉಪಸ್ಥಿತರಿದ್ದರು.
A M furniture showroom Mandya. ನಮ್ಮಲ್ಲಿ ಎಲ್ಲ ರೀತಿಯ ವುಡನ್ ಮತ್ತು ಸ್ಟೀಲ್ ಫರ್ನಿಚರ್ಗಳು ದೊರೆಯಲಿದೆ. ಬೆಡ್ರೂಮ್ ಸೆಟ್ಗಳು, ವಾರ್ಡ್ರೋಬ್ಗಳು, ಡೈನಿಂಗ್ ಸೆಟ್ಗಳು, ಸೋಫಾಗಳು, ಸ್ಟಡಿ ಟೇಬಲ್ಗಳು, ಕಚೇರಿ ಪೀಠೋಪಕರಣಗಳನ್ನು ಒಳಗೊಂಡಂತೆ ಸಾಂಪ್ರದಾಯಿಕ ಮತ್ತು ಆಧುನಿಕ ಉನ್ನತ ಗುಣಮಟ್ಟದ ವಿನ್ಯಾಸಗಳ ಶ್ರೇಣಿಯನ್ನ ನೀಡುತ್ತದೆ. ರೆಡಿಮೇಡ್ ಮತ್ತು ಕಸ್ಟಮ್ ಪೀಠೋಪಕರಣಗಳ ಆಯ್ಕೆಗಳು ಕೈಗೆಟಕುವ ಬೆಲೆಯಲ್ಲಿ ಲಭ್ಯವಿದೆ. ಗುಣಮಟ್ಟಕ್ಕೆ ಹೆಸರುವಾಸಿಯಾಗಿರುವ ಎಎಂ ಫರ್ನಿಚರ್ ಶೋರೂಮ್ನಲ್ಲಿ ಮನೆ, ಕಚೇರಿ, ಶಾಲಾ ಕಾಲೇಜುಗಳು ಮತ್ತು ಪೂಜಾ ಸ್ಥಳಗಳಿಗೆ ಪೀಠೋಪಕರಣಗಳು ಮತ್ತು ಆಂತರಿಕ ವಸ್ತುಗಳನ್ನು ಸ್ಪರ್ಧಾತ್ಮಕ ಬೆಲೆಯಲ್ಲಿ ನೀಡಲಾಗುತ್ತೆ. ಗ್ರಾಹಕರ ಅಗತ್ಯವನ್ನ ಪೂರೈಸಲು ಕಸ್ಟಮೈಸ್ ಮಾಡಿದ ಪೀಠೋಪಕರಣಗಳು ಮತ್ತು ಇಎಂಐ ಸೌಲಭ್ಯ ದೊರೆಯಲಿದೆ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ A M furniture showroom, Holal circle, Nagamangala road, Srinivasa temple road, Mandya. ದೂರವಾಣಿ ಸಂಖ್ಯೆ double nine double zero six double two zero one two ಮತ್ತು seven zero one double nine five four two nine four.